ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ Mass Study Academy ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ Karnataka T E T G P S ಟಿಗೆ ಸಂಬಂಧಪಟ್ಟಂತೆ ವೈಯಕ್ತಿಕ ಭಿನ್ನತೆಗಳು ಈ ಒಂದು ಅಧ್ಯಾಯದ ಮೇಲೆ ಬರಬಹುದಾದಂಥ ಒಂದು ಸಂಭವನೀಯ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಗಾದರೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ, ಯಾಕಂದರೆ ಇನ್ನು ಇನ್ನು ಕೆಲವೇ ದಿನಗಳು ಬಾಕಿ ಇದ್ದಾವೆ. ಹಾಗಾಗಿ ನಾವು ನಾವು ಕ್ವಿಕ್ಕಾಗಿ ರಿವಿಷನನ್ನು ಮಾಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮ್ಗೆ ಇಷ್ಟ ತಪ್ಪದೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮೊದಲೇ ಪ್ರಶ್ನೆ ಬಂದ್ಬಿಟ್ಟು ಪ್ರಶ್ನೆ ಬಂದ್ಬಿಟ್ಟು ನೋಡಿ, ಈ ಕೆಳಗಿನ ಯಾವ ವೀಕ್ಷಣೆ ಹೋವರ್ಡ್ ಗಾರ್ಡ್ನರ್ ಅವರ ಬಹುಬುದ್ಧಿಶಕ್ತಿ ಸಿದ್ಧಾಂತವನ್ನು ಬೆಂಬಲಿಸುತ್ತದೆ ಅಂತ ಇದೆ ನೋಡಿ. ಇದಕ್ಕೆ ಸರಿಯಾದ ಉತ್ತರ ಬಂದ ಒಂದು, ಮೆದುಳಿನ ಒಂದು ಭಾಗಕ್ಕೆ ಹಾನಿ ಉಂಟಾದರೆ ಅದು ಉಳಿದವುಗಳನ್ನು ಹೊರತುಪಡಿಸಿ ಕೇವಲ ಒಂದು ಸಾಮರ್ಥ್ಯದ ಮೇಲೆ ಪರಿಣಾಮ ಬೀರುತ್ತದೆ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ. Option A is the right answer. Okay, next ನೋಡಿ ಸ್ನೇಹಿತರೆ, ಎಲ್ಲರನ್ನು ಒಳಗೊಳ್ಳುವ ತರಗತಿ ಎಂದರೆ ಅಲ್ಲಿ ಏನಿರ್ತದೆ ಅಂತಂದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ, ಪ್ರತಿಯೊಬ್ಬ ಕಲಿಕಾರ್ಥಿಗೆ ಶಿಕ್ಷಕರು ವೈವಿಧ್ಯಮಯವಾದ ಮತ್ತು ಅರ್ಥಪೂರ್ಣ ಕಲಿಕಾ ಅನುಭವಗಳನ್ನು ಒದಗಿಸುತ್ತಾರೆ ಅಂತ ಸರಿಯಾದ ಉತ್ತರ. ನೋಡಿ, ನಾನು ಬೇಗ ಬೇಗ ನಾನು ನಿಮಗೆ ಯಾಕಂದರೆ ಸಮಯ ಬಹಳ ಮಹತ್ವ ಇದೆ, ಹಾಗಾಗಿ ನಾನು ಕ್ವಿಕ್ಕಾಗಿ ಒಂದು ರಿವಿಷನ್ ಟೈಪಲ್ಲಿ ನಿಮಗೆ ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗಾಗಿ ನೆಕ್ಸ್ಟ್ ನೋಡಿ, ಮೂರನೇ ಕ್ವಶನ್ ಬಂದುಬಿಟ್ಟು ನೋಡಿ, ಈ ಕೆಳಗಿನ ಒಂದನ್ನು ಹೊರತುಪಡಿಸಿ ಉಳಿದ ಕೌಶಲ್ಯಗಳನ್ನು ಸಂವೇಗಾತ್ಮಕ ಬುದ್ಧಿಶಕ್ತಿ ಒಳಗೊಂಡಿದೆ ಅಂತ ಹೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ಸಂವೇಗಗಳ ವಿಮರ್ಶೆ ಸರಿಯಾದ ಉತ್ತರ. ಸಂವೇಗಗಳ ವಿಮರ್ಶೆ ಸ್ನೇಹಿತರೆ, ಸಂವೇಗಗಳ ವಿಮರ್ಶೆ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಈ ಕೆಳಗಿನ ಯಾವುದು ಬಹು ಬಹುಬುದ್ಧಿಶಕ್ತಿ ಸಿದ್ಧಾಂತದ ವಿಮರ್ಶೆಯಾಗಿದೆ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಈ ಬಹು ಬುದ್ಧಿಶಕ್ತಿಗಳು ವೈಯಕ್ತಿಕ ಸಮಗ್ರ ವ್ಯಕ್ತಿಯ ಸಮಗ್ರ ಬುದ್ಧಿಶಕ್ತಿ ವ್ಯಕ್ತಿ ಬುದ್ಧಿಶಕ್ತಿಯಲ್ಲಿ ಕಂಡುಬರುವಂಥ ಪ್ರತಿಭೆಗಳು ಅಂತ ಹೇಳ್ತಾರೆ ನೋಡಿ. ಇಲ್ಲಿ ಬಹು ಬುದ್ಧಿಶಕ್ತಿಗಳು ವ್ಯಕ್ತಿಯ ಸಮಗ್ರ ಬುದ್ಧಿಶಕ್ತಿಯಲ್ಲಿ ಕಂಡುಬರುವಂಥ ಪ್ರತಿಭೆಗಳು. ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಈ ವಿದ್ಯಾರ್ಥಿಗಳಲ್ಲಿ ಕಲಿಕೆಯ ಆಸಕ್ತಿಯನ್ನು ರೂಢಿಸಲು ಮತ್ತು ಅದನ್ನು ಉಳಿಸಿಕೊಳ್ಳಲು ಮಾಡಬೇಕಾಗಿದ್ದು ಏನು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ನೋಡಿ, ಆಪ್ಷನ್ ಸಿ, ವಿದ್ಯಾರ್ಥಿಗಳನ್ನು ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವಂತೆ ಮಾಡುವುದು. ವಿದ್ಯಾರ್ಥಿಗಳನ್ನು ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವಂತೆ ಮಾಡುವುದು ಸರಿಯಾದ. ಓಕೆ, ನೆಕ್ಸ್ಟ್ ನೋಡಿ, ಬಹುಬುದ್ಧಿಶಕ್ತಿ ಸಿದ್ಧಾಂತದ ಪ್ರಕಾರ ಪ್ರಾಣಿಗಳು, ಖನಿಜಗಳು ಮತ್ತು ಸಸ್ಯಗಳನ್ನು ಗುರುತಿಸುವುದನ್ನು ಮತ್ತು ವರ್ಗೀಕರಿಸುವುದನ್ನು ಏನೆಂದು ಕರೆಯುತ್ತಾರೆ ಅಂತ ನೋಡಿ ಸ್ನೇಹಿತರೆ, ಇದಕ್ಕೆ ನೈಸರ್ಗಿಕ ಬುದ್ಧಿಶಕ್ತಿ ಅಂತ ಕರೀತಾರೆ. ಆಪ್ಷನ್ ಎ ಸರಿಯಾದ ಉತ್ತರ. ಡಿಸ್ಲೆಕ್ಸಿಯಾ ಈ ಕೆಳಗಿನ ಯಾವುದ ಯಾವ ಅಥವಾ ಯಾವುದಕ್ಕೆ ಸಂಬಂಧಿಸಿದೆ ಅಂತ ನೋಡಿ. ಡಿಸ್ಲೆಕ್ಸಿಯಾ ಇದು ಭಾಳ ಇಂಪಾರ್ಟೆಂಟ್ ನೋಡಿ. ನೀವು ಕಲಿಕಾ ನ್ಯೂನತೆ ಬಗ್ಗೆ ಡೆಫಿನೆಟ್ಲಿ ಒಂದು ಅಂಕನ ಕೇಳೇ ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ನೋಡಿ, ನೋಟ್ ಮಾಡಿ ಇಟ್ಕೊಳ್ಳಿ ಇದನ್ನ. ಇದು ನೋಡಿ, ಡಿಸ್ಲೆಕ್ಸಿಯಾ ಅನ್ನೋದೇನು ಅಂತ ಹೇಳಿದ್ರೆ ಆಪ್ಷನ್ ಸಿ, ಓದಿನ ದೌರ್ಬಲ್ಯದ ಬಗ್ಗೆ ಇದು ಸೂಚಿಸುವಂಥದ್ದು. Option C is the right answer. Okay, next ನೋಡಿ, ಈ ಕೆಳಗಿನ ಯಾವುದು ಒಂದು ಬುದ್ಧಿವಂತ ಚಿಕ್ಕ ಮಗುವಿನ ಲಕ್ಷಣ ಅಲ್ಲ ಅಂತ ಕೇಳಿದ್ದಾರೆ ನೋಡಿ.
ಉದ್ದನೆಯ ಪ್ರಬಂಧಗಳನ್ನು ಅತ್ಯಂತ ಶೀಘ್ರವಾಗಿ ಕಂಠಪಾಡುವ ಕಂಠಪಾಠ ಮಾಡುವಂಥ ಸಾಮರ್ಥ್ಯ ಅಂತ ಇದ್ದಲ್ಲಿ ಅದು ಸರಿಯಾದ ಉತ್ತರ. Option A is the right answer. Okay, next ನೋಡಿ ಕ್ವಶನ್ ನಂಬರ್ ಒಂಬತ್ತು, ಪ್ರಾಥಮಿಕ ಹಂತದಲ್ಲಿ ವಿದ್ಯಾರ್ಥಿಗಳ ಕಲಿಕಾ ತೊಂದರೆಗಳನ್ನು ನಿರ್ವಹಿಸಲು ಸೂಕ್ತವಾದಂತಹ ವಿಧಾನ ಯಾವುದಂತ ಕೇಳಿದ್ದಾರೆ ಸ್ನೇಹಿತರ. ಸರಿಯಾದ ಉತ್ತರ ದೌರ್ಬಲ್ಯಕ್ಕೆ ಅನುಗುಣವಾಗಿ ವಿವಿಧ ರೀತಿಯ ಬೋಧನಾ ವಿಧಾನಗಳನ್ನು ಬಳಸಿಕೊಳ್ಳುತ್ತಾರೆ ಅಂತ ಇದೆಲ್ಲ. Option is the right answer. Okay, next ನೋಡಿ, ಸಹಜವಾದ ಪರಿಪಕ್ವತೆಗಿಂತ ಮುಂದಾಗಿ ತರಬೇತಿ ನೀಡುವುದು ಸಾಮಾನ್ಯವಾಗಿ ಯಾವುದಕ್ಕೆ ಅಂತ ಕೇಳಿದರೆ ಆಪ್ಷನ್ ಡಿ ತರಬೇತಿಯಲ್ಲಿ ಬಳಸುವ ವಿಧಾನಕ್ಕನುಗುಣವಾಗಿ ಇದು ಲಾಭಕರ ಅಥವಾ ಹಾನಿಕರವಾಗಬಹುದು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ option D is the right answer. ಸ್ನೇಹಿತರು ನೋಡಿ, ನಾನು ಯಾಕೆ ಬಹಳ ನಾನು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ, ಯಾಕಂದರೆ ಟೈಮ್ ಸಮಯದ ಬಹಳ ಇರೋದ್ರಿಂದ ವಿದ್ಯಾರ್ಥಿಗಳೇ ಹಾಗೆ ಸ್ನೇಹಿತರೆ, ಇದು ಒಂದೊಂದು ನಿಮಿಷವೂ ಸಹ ಭಾಳ ಇಂಪಾರ್ಟೆಂಟ್ ಆಗಿದೆ. ಹಾಗಾಗಿ ನಾನು ಕ್ವಿಕ್ಕಾಗಿ ನಿಮಗೆ ಒಂದು ಆನ್ಸರ್ಸ್ಗಳನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಗಾರ್ಡ್ನರ್ ಅವರು ಎಂಟು ವಿಧದ ಬುದ್ಧಿಶಕ್ತಿಗಳನ್ನು ಪಟ್ಟಿ ಮಾಡಿದ್ದಾರೆ. ಅವುಗಳಲ್ಲಿ ಈ ಕೆಳಗಿನವುಗಳಲ್ಲಿ ಯಾವುದು ಕಂಡು ಬರುವುದಿಲ್ಲ ಅಂತ ಇದೆ ನೋಡಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಸಂವೇಗಾತ್ಮಕ ಬುದ್ಧಿಶಕ್ತಿ ಕಂಡು ಬರುವುದಿಲ್ಲ. ನೆಕ್ಸ್ಟ್ ನೋಡಿ, ವೈಯಕ್ತಿಕ ಭಿನ್ನತೆಗಳನ್ನು ನಿಭಾಯಿಸುವಲ್ಲಿ ಅಥವಾ ಸಂಧಿಸುವಲ್ಲಿ ಶಿಕ್ಷಕರ ಪಾತ್ರ ಏನು ಅಂತ ಕೇಳಿದ್ದಾರೆ. ಇದಕ್ಕೆ ಆಪ್ಷನ್ ಸಿ ವ್ಯಕ್ತಿಗಳ ಅಗತ್ಯತೆಗಳನುಗುಣವಾಗಿ ಪಠ್ಯಕ್ರಮವನ್ನು ಹೊಂದಿಸಲು ಪ್ರಯತ್ನಿಸುವುದು ಅಂತ ಇದೆಯಲ್ಲ, option B is the right answer. Okay, next ನೋಡಿ, ಸಾರಿ ಎರಡು ಆಗತ್ತೆ, ಆಪ್ಷನ್ ಬಿನೂ ಆಗತ್ತೆ ಏನೂ ಆಗತ್ತೆ. ಓಕೆನಾ, option C is the right answer ಅಂತ ಮಾಡ್ಕೊಳ್ಳಿ. ಓಕೆನಾ, ಆಪ್ಷನ್ ಸಿ ಯಾವ್ದು ಹೇಳಿ, ಆಪ್ಷನ್ ಏನು ಬರುತ್ತೆ, ವ್ಯಕ್ತಿಯ ವ್ಯಕ್ತಿಗಳ ಸಾಮರ್ಥ್ಯಗಳು, ಆಸಕ್ತಿ ಮತ್ತು ಅಭಿಕ್ಷಮತೆಗಳನ್ನು ತಿಳಿದುಕೊಳ್ಳಲು ಪ್ರಯತ್ನಿಸುವುದು, ಹಾಗೆ ವ್ಯಕ್ತಿ ವ್ಯಕ್ತಿಗಳ ಅಗತ್ಯತೆಗನುಗುಣವಾಗಿ ಪಠ್ಯಕ್ರಮವನ್ನು ಹೊಂದಿಸಲು ಪ್ರಯತ್ನಿಸುವುದಂತ ಇದೆಯಲ್ಲ, option C is the right answer. ಓಕೆನಾ, option C option C is the right answer. Okay, next ನೋಡಿ, ವಿಶೇಷ ಶಿಕ್ಷಣ ಸಂಬಂಧಿಸಿರುವುದು ಯಾರಿಗೆ ಅಂತ ಕೇಳಿದರೆ ವಿಶೇಷ ಶಿಕ್ಷಣ ದೌರ್ಬಲ್ಯವುಳ್ಳ ಮಕ್ಕಳ ಶೈಕ್ಷಣಿಕ ಕಾರ್ಯಕ್ರಮಗಳು ಅಂತಂತೇಳಿ ಹೇಳ್ಬೋದು. Option B is the right answer. ಪ್ರತಿಯೊಬ್ಬ ಕಲಿಕಾರ್ಥಿಯು ಇತರರಿಗಿಂತ ಯಾವುದರ ಇತರರಿಗಿಂತ ಯಾವುದರಲ್ಲಿ ಭಿನ್ನವಾಗಿರುತ್ತಾರೆ ಅಂತ ಇದೆ ನೋಡಿ ಸ್ನೇಹಿತರ. ಸರಿಯಾದ ಉತ್ತರ ಆಪ್ಷನ್ ಬಿ, ಇದು ವಿಕಾಸದ ದರದಲ್ಲಿ ನಾವು ಬದಲಾವಣೆಯನ್ನು ಕಾಣ್ಬೋದು. Option B is the right answer. Okay, next ನೋಡಿ ಕ್ವಶನ್ ನಂಬರ್ ಹದಿನೈದು, ಪ್ರತಿಯೊಬ್ಬ ಕಲಿಕಾರ್ಥಿಯು ಅದ್ವಿತೀಯ ಎಂಬುದು ಅರ್ಥ ಅಂತ ಏನಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ, ಯಾವುದೇ ಇಬ್ಬರು ವ್ಯಕ್ತಿಗಳು ತಮ್ಮ ಸಾಮರ್ಥ್ಯಗಳು, ಆಸಕ್ತಿಗಳು ಮತ್ತು ಪ್ರತಿಭೆಗಳಲ್ಲಿ ಒಂದೇ ಆಗಿರುವುದಿಲ್ಲ ಅಂತ ಇದೆಯಲ್ಲ, option A is the right answer. ಯಾವುದೇ ಇಬ್ಬರು ವ್ಯಕ್ತಿಗಳು ತಮ್ಮ ಸಾಮರ್ಥ್ಯಗಳು, ಆಸಕ್ತಿ ಮತ್ತು ಪ್ರತಿಭೆಗಳಲ್ಲಿ ಒಂದೇ ಆಗಿರುವುದಿಲ್ಲ ಅಂತ ಇದ್ದರೆ option A right answer. Okay, next ನೋಡಿ, ಓರ್ವ ಶಿಕ್ಷಕಿ ತನ್ನ ತರಗತಿಯ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಗರಿಷ್ಠ ಸಾಧನೆ ಮಾಡಬೇಕೆಂದು ಬಯಸುತ್ತಾಳೆ. ಶಿಕ್ಷಕಿ ತನ್ನ ಗುರಿಯನ್ನು ಸಾಧಿಸಲು ಈ ಕೆಳಗಿನ ಯಾವ ಕಾರ್ಯವನ್ನು ಮಾಡಬಾರದು ಅಂತ ಇದೆ ನೋಡಿ. ಇದಕ್ಕೆ ಆಪ್ಷನ್ ಸಿ, ಅವರಿಗೆ ವಿಶೇಷ ಗಮನ ಹರಿಸಲು ಅನುಗು ಅನುವಾಗುವಂತೆ ಇತರ ಇತರೆ ಸಮವಯಸ್ಕರಿಂದ ಪ್ರತ್ಯೇಕಿಸಿ ಮಾರ್ಗದರ್ಶನ ನೀಡುವುದು ಅಂತ ಇದೆ. Option C is the right answer. ಕೆಳಗಿನ ಯಾವುದು ನಮ್ಮ ನಮ್ಮ ಈಡೇರದೆ ಇರುವ ಬಯಕೆಗೆ ಬಯಕೆಗಳ ಸಂಗ್ರಹವಾಗಿದೆ ಅಂತ ಕೇಳಿದ್ದಾರೆ. ನೋಡಿ, ಆಪ್ಷನ್ ಎ is the Eid ಇದು ಸರಿಯಾದ ಉತ್ತರ. Eid option A is the right answer. Okay, next ನೋಡಿ, ಈ ಕೆಳಗಿನ ಯಾವ ಬುದ್ಧಿಶಕ್ತಿ ಸಿದ್ಧಾಂತದ ಪ್ರಕಾರ ಬುದ್ಧಿಶಕ್ತಿಯಲ್ಲಿ ಸಾಮಾನ್ಯ ಬುದ್ಧಿಶಕ್ತಿ ಜಿ ಮತ್ತು ನಿರ್ದಿಷ್ಟ ಬುದ್ಧಿಶಕ್ತಿ ಎಸ್ಗಳು ಇರುವುದನ್ನು ಪ್ರತಿಪಾದಿಸುತ್ತದೆ ಅಂತ. ಆಪ್ಷನ್ ಸಿ ಸ್ಪಿಯರ್ಮನ್ ಅವರ ದ್ವಿಕಾರಕವಾದ ಸಿದ್ಧಾಂತ, ಸ್ಪಿಯರ್ಮನ್ ಅವರ ದ್ವಿ ದ್ವಿಕಾರಕವಾದ ಸಿದ್ಧಾಂತ ಜಿ ಮತ್ತು ಎಸ್ ಸಿದ್ಧಾಂತ. ಓಕೆನಾ? ನೆಕ್ಸ್ಟ್ ನೋಡಿ, ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ವೈಯಕ್ತಿಕ ಗಮನ ನೀಡುವುದು ಪ್ರಮುಖವಾದುದು ಏಕೆಂದರೆ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ಮಕ್ಕಳು ಭಿನ್ನ ದರದಲ್ಲಿ ವಿಕಾಸಗೊಳ್ಳುತ್ತಾರೆ ಮತ್ತು ಭಿನ್ನವಾಗಿ ಕಲಿಯುತ್ತಾರೆ ಅಂತ ಇದೆಲ್ಲ. Option C is the right answer. ಶಿಕ್ಷಕಿ ತನ್ನ ವಿದ್ಯಾರ್ಥಿಗಳ ಭಿನ್ನ ಕಲಿಕಾ ಶೈಲಿಗನುಗುಣವಾಗಿ ವಿವಿಧ ರೀತಿಯ ಕಾರ್ಯಗಳನ್ನು ಬಳಸಿಕೊಳ್ಳುತ್ತಾಳೆ ಬಳಸಿಕೊಳ್ಳುತ್ತಾರೆ. ಇವರು ಈ ಕೆಳಗಿನ ಯಾವುದರಿಂದ ಪ್ರಧ ಪ್ರಭಾವಿತರಾಗಿದ್ದಾರೆ ಅಂತ ಇದೆ ನೋಡಿ. ಇದಕ್ಕೆ ಸರಿಯಾದ ಉತ್ತರ ನೋಡಿ, option A is the right answer. Option A Gardner ಅವರ ಬಹು ಬುದ್ಧಿಶಕ್ತಿ ಸಿದ್ಧಾಂತ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಶಾಲೆಯು ರಾಜ್ಯ ಮಟ್ಟದ ಏಕಗಾಯನ ಸ್ಪರ್ಧೆಗೆ ಸಿದ್ಧಗೊಳಿಸುವಾಗ ಹುಡುಗಿಯರಿಗೆ ಹೆಚ್ಚಿನ ಆದ್ಯತೆ ನೀಡುತ್ತದೆ. ಇದು ಈ ಕೆಳಗಿನ ಯಾವುದನ್ನು ಪ್ರತಿಫಲಿಸುತ್ತದೆ ಅಂತ ಇದೆ. Option C is the right answer. ಲಿಂಗ ತಾರತಮ್ಯ ಸರಿಯಾದ ಉತ್ತರ, ಲಿಂಗ ತಾರತಮ್ಯ. ಓಕೆನಾ? ನೆಕ್ಸ್ಟ್ ನೋಡಿ, ಕಲಿಕಾರ್ಥಿಗಳು ವೈಯಕ್ತಿಕ ಭಿನ್ನತೆಗಳನ್ನು ಪ್ರದರ್ಶಿಸುತ್ತಾರೆ, ಆದ್ದರಿಂದ ಶಿಕ್ಷಕ ಮಾಡಬೇಕಾದುದು ಏನು ಅಂತ ಕೇಳಿದರೆ ಆಪ್ಷನ್ ಡಿ, ವಿವಿಧ ರೀತಿಯ ಕಲಿಕಾ ಅನುಭವಗಳನ್ನು ಒದಗಿಸಬೇಕು ಅಂತ ಇದೆ. Option D is the right answer. ವಿವಿಧ ರೀತಿಯ ಕಲಿಕಾ ಅನುಭವಗಳನ್ನು ಒದಗಿಸಬೇಕು. ಓಕೆ, ನೆಕ್ಸ್ಟ್ ನೋಡಿ, ಬಹುಬುದ್ಧಿ ಸಿದ್ಧಾಂತ ಈ ಕೆಳಗಿನ ಯಾವ ಒಂದನ್ನು ಹೊರತುಪಡಿಸಿ ಉಳಿದವುಗಳನ್ನು ಸೂಚಿಸುತ್ತದೆ ಅಂತ ಇದೆ ನೋಡಿ. Option D is the right answer. ಸಂವೇಗಾತ್ಮಕ ಬುದ್ಧಿಶಕ್ತಿ ಬುದ್ಧಿಶಕ್ತಿ ಸೂಚ್ಯಂಕಕ್ಕೆ ಸಂಬಂಧಿಸಿರುವುದಿಲ್ಲ ಅಂತ ಇದೆಯಲ್ಲ. ನೆಕ್ಸ್ಟ್ ನೋಡಿ, ಇಪ್ಪತ್ನಾಲ್ಕು, ಶಾಲೆಯಲ್ಲಿ ಲಿಂಗ ತಾರತಮ್ಯವನ್ನು ತಡೆಗಟ್ಟುವಂಥ ಉತ್ತಮ ಮಾರ್ಗವೆಂದರೆ ಅಂತ ಕೇಳಿದರೆ ಸರಿಯಾದ ಉತ್ತರ ನೋಡಿ ಆಪ್ಷನ್ ಸಿ, ಶಿಕ್ಷಕ ಲಿಂಗ ಪಕ್ಷಪಾತ ವರ್ತನೆಯ ಅರಿವು ಹೊಂದಿರುವುದು. ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಅಂತ ಕೇಳಿದ್ದಾರೆ ನೋಡಿ, ಸರಿಯಾದ ಉತ್ತರ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಅಂತಂದರೆ ಯಾರಂತ ಕೇಳಿದ್ದಾರೆ ಸರಿಯಾದ ಉತ್ತರ ಆಪ್ಷನ್ ಬಿ, ಸ ಸ್ವತಂತ್ರ ತೀರ್ಮಾನ ತೆಗೆದುಕೊಳ್ಳಬಲ್ಲವಂಥವರಿಗೆ ನಾವು ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಅಂತೇಳಿ ನಾವು ಕರೆಯಬಹುದು. ಓಕೆ, ನೆಕ್ಸ್ಟ್ ನೋಡಿ, ಕಲಿಕಾ ದೌರ್ಬಲ್ಯಗಳನ್ನು ಸಾಮಾನ್ಯವಾಗಿ ಅಥವಾ ಕಲಿಕಾ ದೌರ್ಬಲ್ಯಗಳು ಸಾಮಾನ್ಯವಾಗಿ ಕಂಡುಬರುವುದು ಎಲ್ಲಿ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ, ತಂದೆಯ ಸಂಬಂಧಿಗಳಲ್ಲಿ ಇತರ ಸಮಸ್ಯೆಗಳು ಇದ್ದರೆ ಮಕ್ಕಳಲ್ಲಿ ಹೆಚ್ಚಾಗಿ ಕಂಡುಬರುವಂಥದ್ದು. Option B is the right answer. Next ನೋಡಿ, ಪ್ರತಿಭಾನ್ವಿತ ಮಕ್ಕಳಿಗೆ ಸಂಬಂಧಿಸಿದಂತೆ ವೇಗವರ್ಧನೆ ವೇಗವರ್ಧನ ಕಾರ್ಯಕ್ರಮ ಎಂದರೆ ಏನಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ, ಆ ವಿದ್ಯಾರ್ಥಿಗಳನ್ನು ಪ್ರಸ್ತುತ ಪ್ರಸ್ತುತ ತರಗತಿಗೆ ಬಿಟ್ಟು ಮುಂದಿನ ತರಗತಿಗೆ ಬಡ್ತಿ ನೀಡುವುದು ಅಂತ ಇದೆ. ನೆಕ್ಸ್ಟ್ ನೋಡಿ, ಶಿಶು ಕೇಂದ್ರಿತ ಶಿಕ್ಷಣಕ್ಕೆ ಈ ಕೆಳಗಿನ ಯಾವುದು ಆಧಾರವಾಗಿದೆ ಅಂತ ಕೇಳಿದ್ದಾರೆ. ಇಂಪಾರ್ಟೆಂಟ್ ಕ್ವಶನ್ ಇದು. ಶಿಶು ಕೇಂದ್ರಿತ ಶಿಕ್ಷಣಕ್ಕೆ ವೈಯಕ್ತಿಕ ಭಿನ್ನತೆಗಳು ಆಧಾರವಾಗಿದೆ ಅಂತ ಹೇಳೋದು. Option A is the right answer. Okay, next ನೋಡಿ, ಒಬ್ಬ ಶಿಕ್ಷಕ ಸಾಮಾನ್ಯವಾಗಿ ವಿದ್ಯಾರ್ಥಿಗಳಿಗೆ ವಿವಿಧ ರೀತಿಯ ಕಾರ್ಯಗಳನ್ನು ನೀಡುತ್ತಾನೆ. ಅವನು ಈ ಕೆಳಗಿನ ಯಾವುದರ ನಂಬಿಕೆ ಯಾವುದರಲ್ಲಿ ನಂಬಿಕೆಯನ್ನು ಇಟ್ಟಿರುತ್ತಾನೆ ಅಂತ ಕೇಳಿದ್ದಾರೆ. ಸರಿ ಉತ್ತರ ಆಪ್ಷನ್ ಸಿ, ಮಕ್ಕಳಲ್ಲಿ ವ್ಯಕ್ತಿಗತ ವ್ಯತ್ಯಾಸ ಇರ್ತದೆ. ಮಕ್ಕಳಲ್ಲಿ ವ್ಯಕ್ತಿಗತ ವ್ಯತ್ಯಾಸ ಇರುವಂಥದ್ದು. ಓಕೆ, ನೆಕ್ಸ್ಟ್ ನೋಡಿ, ಬಹುಭಾಷಾ ಲಕ್ಷಣ ಹೊಂದಿರುವ ಭಾರತೀಯ ಸಮಾಜವನ್ನು ಈ ರೀತಿ ಕಾಣಲಾಗುತ್ತದೆ ಅಂತ ಇದೆ ನೋಡಿ. ಸರಿಯಾದ ಉತ್ತರ ಆಪ್ಷನ್ ಬಿ, ಶಾಲಾ ಜೀವನವನ್ನು ಸಂಪತ್ಭರಿತಗೊಳಿಸುವ ಸಲು ಸಂಪನ್ಮೂಲವಾಗಿ. Option B is the right answer. Okay, next ನೋಡಿ, ನಿಮ್ಮ ತರಗತಿಯಲ್ಲಿ ಇಬ್ಬರು ಮಾನಸಿಕ ನ್ಯೂನತೆಯುಳ್ಳ ಮಕ್ಕಳನ್ನು ಸೇರಿಸಿಕೊಳ್ಳಲು ಹೇಳಿದಾಗ ನೀವು ಏನು ಮಾಡುತ್ತೀರಿ ಅಂತ ಇದೆ. ಸರಿಯಾದ ಉತ್ತರ ನೋಡಿ ಆಪ್ಷನ್ ಸಿ, ಅಂತಹ ವಿದ್ಯಾರ್ಥಿಗಳಿಗೆ ಬೋಧಿಸುವ ತಂತ್ರಗಳನ್ನು ಕಲಿತುಕೊಳ್ಳುವಿರಿ ಮತ್ತು ಅದು ಅವರನ್ನು ನಿಮ್ಮ ತರಗತಿಗೆ ಸೇರಿಸಿಕೊಳ್ಳುವಿರಿ. Option C is the right answer, C. ಓಕೆನಾ? ನೆಕ್ಸ್ಟ್ ನೋಡಿ, ಸ್ಟ್ಯಾನ್ಫರ್ಡ್ ಬಿನೆ ಬುದ್ಧಿಶಕ್ತಿ ಮಾಪನವು ಏನು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ, ಬುದ್ಧಿಶಕ್ತಿ ಸಾಮರ್ಥ್ಯ ಬಾಲ್ಯದಲ್ಲಿ ವಯಸ್ಸಾದಂತೆ ಹೆಚ್ಚಾಗುತ್ತದೆ ಎಂಬುದು ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಶಾಲೆಯಲ್ಲಿ ಒಂದು ಮಗುವನ್ನು ಸಮಸ್ಯಾತ್ಮಕ ಮಗು ಎಂದು ಕರೆಯುವುದು ಯಾವಾಗ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ಶಿಕ್ಷಕ ಅವನನ್ನು ಅರ್ಥ ಮಾಡಿಕೊಳ್ಳುವುದೇ ಕಷ್ಟ ಎನ್ನು ಎನ್ನುವಂತೆ ವರ್ತಿಸುತ್ತಾನೆ. Option C is the right answer. Okay, next ನೋಡಿ, ಈ ಕೆಳಗಿನ ಯಾವ ವಿಧದ ಬುದ್ಧಿಶಕ್ತಿ ವ್ಯಕ್ತಿಗೆ ಕುಶಲತೆಯಿಂದ ಕಾರ್ಯನಿರ್ವಹಿಸುವ ಮತ್ತು ಸಮಸ್ಯೆ ಪರಿಹರಿಸಲು ಸೂಕ್ತ ಮಾನಸಿಕ ಬಿಂಬಗಳನ್ನು ಸೃಷ್ಟಿಸುವಂಥ ಮತ್ತು ಕೇವಲ ದೃಶ್ಯ ಆಯಾಮಕ್ಕೆ ಮಿತವಾಗಿರುವಂಥದ್ದು ಆಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ನೋಡಿ ಆಪ್ಷನ್ ಎ, ಸ್ಥಳಾವಕಾಶ ಸಂಬಂಧದ ಬುದ್ಧಿಶಕ್ತಿ ಅಂತ ಇದೆ. Option A is the right answer. Okay, next ನೋಡಿ, ಕಾರಕಗಳ ವಿಶ್ಲೇಷಣೆಯ ಮೂಲಕ ಜನ್ಮ ತಾಳಿದ ಬುದ್ಧಿಶಕ್ತಿ ಸಿದ್ಧಾಂತ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ನೋಡಿ option C is the right answer. ಯಾವುದು? ಮೂರು ಆಯಾಮಗಳ ರಚನಾತ್ಮಕ ಸಿದ್ಧಾಂತ ಸರಿಯಾದ ಉತ್ತರ. ಮೂರು ಆಯಾಮಗಳ ರಚನಾತ್ಮಕ ಸಿದ್ಧಾಂತ. ನೆಕ್ಸ್ಟ್ ನೋಡಿ, ವ್ಯಕ್ತಿ ವ್ಯಕ್ತಿಗಳಲ್ಲಿ ಕಂಡುಬರುವ ವ್ಯತ್ಯಾಸವನ್ನು ಏನಂತ ಕರೀತಾರೆ ಅಂತ ಕೇಳಿದರೆ ಆಪ್ಷನ್ ಎ, ವೈಯಕ್ತಿಕ ಭಿನ್ನತೆ ಅಂತ ಕರೀತಾರೆ. ವೈಯಕ್ತಿಕ ಭಿನ್ನತೆ. ನೆಕ್ಸ್ಟ್ ನೋಡಿ, ವೈಯಕ್ತಿಕ ಭಿನ್ನತೆಗಳ ಪರಿಕಲ್ಪನೆಯನ್ನು ವೈಜ್ಞಾನಿಕವಾಗಿ ಬೆಳಕಿಗೆ ತಂದವರು ಯಾರು ಅಂತ ಕೇಳಿದರೆ option B Galton. Option B is the right answer. Next ನೋಡಿ, ಅಂತರ್ಗತ ವೈಯಕ್ತಿಕ ಭಿನ್ನತೆಗಳು ಎಂಬ ಪದ ಈ ಕೆಳಗಿನ ಯಾವುದಕ್ಕೆ ಅನ್ವಯಿಸುತ್ತದೆ ಅಂತ ಇದೆ ನೋಡಿ. ಆಪ್ಷನ್ ಎ, ಒಬ್ಬ ವ್ಯಕ್ತಿಯಲ್ಲಿ ವಿವಿಧ ಗುಣಗಳಲ್ಲಿರುವ ವ್ಯತ್ಯಾಸಗಳು ಅಂತ ಇದೆ. Option A is the right answer. Okay, next ನೋಡಿ, ಒಂದು ಮಗು ಬುದ್ಧಿಶಕ್ತಿಯಲ್ಲಿ ಸಾಧಾರಣವಾಗಿದ್ದು ಉನ್ನತ ಸಾಧನೆಯ ಅಭಿಪ್ರೇರಣೆ ಹೊಂದಿದ್ದರೆ ಮತ್ತು ಕೆಳಮಟ್ಟದ ಸೃಜನಶೀಲತೆ ಹೊಂದಿದ್ದು ಸಾಮಾಜಿಕ ವಿಕಾಸದಲ್ಲಿ ಸರಾಸರಿಯಾಗಿದ್ದರೆ ಇದು ಯಾವ ರೀತಿಯ ಭಿನ್ನತೆಗೆ ಉದಾಹರಣೆಯಾಗಿದೆ ಸ್ನೇಹಿತರೆ? ಸರಿಯಾದ ಉತ್ತರ ಆಪ್ಷನ್ ಬಿ, ಅಂತರ್ಗತ ವ್ಯಕ್ತಿ ವ್ಯತ್ಯಾಸಗಳು ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಒಬ್ಬ ವ್ಯಕ್ತಿಯ ವಿವಿಧ ಸಾಮರ್ಥ್ಯಗಳಲ್ಲಿ ಕಂಡುಬರುವ ವ್ಯತ್ಯಾಸಗಳು ಏನು ಅಂತ ಕೇಳಿದ್ದಾರೆ. ಒಬ್ಬ ವ್ಯಕ್ತಿಯ ವಿವಿಧ ಸಾಮರ್ಥ್ಯಗಳಲ್ಲಿ ಕಂಡುಬರುವಂಥ ವ್ಯತ್ಯಾಸಗಳಂತ ತಂದಾಗ ಆಪ್ಷನ್ ಸಿ ಅಂತರ್ಗತ ಭಿನ್ನತೆಗಳು ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ವೈಯಕ್ತಿಕ ಭಿನ್ನತೆಗೆ ಮುಖ್ಯ ಕಾರಣ ಏನು ಅಂತ ಕೇಳಿದರೆ ವೈಯಕ್ತಿಕ ಭಿನ್ನತೆಗೆ ಮುಖ್ಯ ಕಾರಣ ಆನುವಂಶೀಯತೆ ಮತ್ತು ಪರಿಸರ. ಭಾಳ ಇಂಪಾರ್ಟೆಂಟ್ ಕ್ವಶನ್ ಸ್ನೇಹಿತರೆ, ಆನುವಂಶೀಯತೆ ಮತ್ತು ಪರಿಸರ. ಓಕೆನಾ, ವೆರಿ ಇಂಪಾರ್ಟೆಂಟ್ ಕ್ವಶನ್. ನೆಕ್ಸ್ಟ್ ನೋಡಿ, ಅವಳಿ ಮಕ್ಕಳಲ್ಲಿ ಕೂಡ ಹಲವಾರು ವ್ಯತ್ಯಾಸಗಳಿರುವುದಕ್ಕೆ ಇದು ಕಾರಣವಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ವೈಯಕ್ತಿಕ ಭಿನ್ನತೆ ಸರಿಯಾದ ಉತ್ತರ, ವೈಯಕ್ತಿಕ ಭಿನ್ನತೆ. ಓಕೆ, ನೆಕ್ಸ್ಟ್ ನೋಡಿ, ಒಂದೇ ವಯಸ್ಸಿನ ಮಕ್ಕಳಿಗೆ ವ್ಯಕ್ತಿಗಾದರೂ ಗಳಾದರೂ ಎತ್ತರ, ದಪ್ಪ, ಬಣ್ಣ, ಆಕಾರ ಮುಂತಾದವುಗಳಲ್ಲಿ ಕಂಡುಬರುವ ವ್ಯತ್ಯಾಸವನ್ನು ಹೇಗೆ ಅಂತ ಕರೀತಾರೆ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಬಿ ದೈಹಿಕ ಭಿನ್ನತೆ ಸರಿಯಾದ ಉತ್ತರ, ದೈಹಿಕ ಭಿನ್ನತೆ. ಓಕೆ, ನೆಕ್ಸ್ಟ್ ನೋಡಿ, ದೈಹಿಕ ರಚನೆಗಳಾದ ಎತ್ತರದ ಎತ್ತರ, ಚರ್ಮದ ಬಣ್ಣ, ಕೂದ ಕಣ್ಣುಗಳು, ಮುಖದ ಗುಣ ಲಕ್ಷಣಗಳು ನಿರ್ಧಾರವಾಗುವುದು. ಇದಕ್ಕೆ ಸರಿಯಾದ ಉತ್ತರ ನೋಡಿ ಆಪ್ಷನ್ ಎ ಜೀನ್ ಕಣಗಳಿಂದ, ಜೀನ್ಗಳಿಂದ. Option A is the right answer. Next ನೋಡಿ, ಈ ಕೆಳಗಿನ ಯಾವ ಹೇಳಿಕೆಗಳಲ್ಲಿ ಯಾವುದು ಸರಿ ಅಂತ ಕೇಳಿದ್ದಾರೆ. ಅಂದರೆ ಈ ನಾಲ್ಕು ಹೇಳಿಕೆಗಳಿದ್ದಾವೆ, ಅದರೊಳಗೆ ಯಾವುದು ಸರಿ ಅಂತ ಕೇಳಿದ್ದಾರೆ. ನೋಡಿ, ನಾಲ್ಕನ್ನ ಓದ್ಕೊಳ್ಳಿ, ವಿಡಿಯೋನ ಪಾಸ್ ಮಾಡ್ಕೊಂಡು. ಸರಿಯಾದ ಉತ್ತರ option B is the right answer, option B is the right answer. Okay, next ನೋಡಿ, ವೈಯಕ್ತಿಕ ಭಿನ್ನತೆಗಳಿಂದ ಉದ್ಭವಿಸುವ ಸಮಸ್ಯೆಗಳನ್ನು ಹೋಗಲಾಡಿಸಲು ಸಾಮರ್ಥ್ಯಾಧಾರಿತ ಗುಂಪನ್ನು ಮಾಡುವುದು ಅಂತ ಕೇಳಿದ್ದಾರೆ. ಆಪ್ಷನ್ ಎ ವೈಯಕ್ತಿಕ ಭಿನ್ನತೆಗಳನ್ನು ಕಡಿಮೆ ಮಾಡುವಲ್ಲಿ ಭಾಗಶಃ ಯಶಸ್ವಿಯಾಗಿದೆ ಅನ್ನೋದು ಸರಿಯಾದ ಉತ್ತರ. Option A is the right answer. Okay, next ನೋಡಿ, ಸಾಮಾನ್ಯವಾಗಿ ಮಾಧ್ಯಮಿಕ ಹಂತದಲ್ಲಿ ವ್ಯಕ್ತಿ ಭಿನ್ನತೆಗೆ ಇರುವ ಪ್ರಮುಖ ಅವಕಾಶ ಇದಾಗಿದೆ ಅಂತ ಇದೆ. ಆಪ್ಷನ್ ಡಿ is the ಸಾಮರ್ಥ್ಯ ಆಧಾರಿತ ಗುಂಪು ಸರಿಯಾದ ಉತ್ತರ, ಸಾಮರ್ಥ್ಯ ಆಧಾರಿತ ಗುಂಪು. ನೆಕ್ಸ್ಟ್ ನೋಡಿ, ಪ್ರೌಢಶಾಲೆಯಲ್ಲಿ ವೈಯಕ್ತಿಕ ಭಿನ್ನತೆಯ ಸಮಸ್ಯೆಗಳನ್ನು ಪರಿಹರಿಸಲು ಕೈಗೊಳ್ಳಬಹುದಾದ ಸೂಕ್ತ ಕ್ರಮ ಯಾವುದು ಅಂತ ಕೇಳಿದರೆ ಆಪ್ಷನ್ ಸಿ ಪಠ್ಯಕ್ರಮದ ಸೂಕ್ತ ಮಾರ್ಪಾಡಿನೊಂದಿಗೆ ನಿರ್ದಿಷ್ಟ ಸಾಮರ್ಥ್ಯ ಆಧಾರಿತ ಗುಂಪುಗಳನ್ನು ಮಾಡಿ ಬೋಧಿಸುವುದು ಅಂತ ಇದೆಯಲ್ಲ, option C is the right answer. Okay, next ನೋಡಿ, ನ ತರಗತಿಯ ಎಲ್ಲ ವಿದ್ಯಾರ್ಥಿಗಳು ತಾವು ಕೊಟ್ಟ ಎಲ್ಲ ಕೆಲಸವನ್ನು ಮಾಡಬೇಕು ಮತ್ತು ತಾವು ಕೇಳಿದ ಎಲ್ಲ ಪ್ರಶ್ನೆಗಳನ್ನು ಉತ್ತರಿಸಬೇಕು. ಹೆಚ್ಚಿನ ಭಾರತೀಯ ಶಿಕ್ಷಕರು ಹೊಂದಿರುವ ಅಭಿಪ್ರಾಯ ಈ ಕೆಳಗಿನ ಯಾವುದಕ್ಕೆ ವಿರುದ್ಧವಾದುದು? ಸ್ನೇಹಿತರೆ, ಇನ್ನೂ ಯಾರು ನಮ್ಮ ಒಂದು Mass Study Academy ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾವು ಮುಂದೆ ಮಾಡುವಂಥ ಎಲ್ಲ ಒಂದು ವೀಡಿಯೋಸ್ಗಳು ನಿಮಗೆ ನೇರವಾಗಿ ನೋಟಿಫಿಕೇಶನ್ ಮುಖಾಂತರ ತಾವು ವೀಕ್ಷಣೆ ಮಾಡ್ಬೋದು. ಓಕೆನಾ? ಇದಕ್ಕೆ ನೋಡಿ, ಇದಕ್ಕೆ ನಲವತ್ತೊಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದುಬಿಟ್ಟು ನೋಡಿ ಆಪ್ಷನ್ ಬಿ is the ವೈಯಕ್ತಿಕ ಭಿನ್ನತೆಗಳು ಸರಿಯಾದ ಉತ್ತರ ಸ್ನೇಹಿತರೆ, ವೈಯಕ್ತಿಕ ಭಿನ್ನತೆಗಳು. ಓಕೆ, ನೆಕ್ಸ್ಟ್ ನೋಡಿ, ತರಗತಿಯಲ್ಲಿ ವೈಯಕ್ತಿಕ ಭಿನ್ನತೆಗಳು ಸಂಧಿಸುವ ಅತ್ಯಂತ ಪರಿಣಾಮಕಾರಿ ಬೋಧನಾ ವಿಧಾನ ಯಾವುದಂತ ಕೇಳಿದರೆ option C is the right answer, ಕಾರ್ಯನಿಯೋಜಿತ ಬೋಧನೆ ಸರಿಯಾದ ಉತ್ತರ. Option C is the right answer. Okay ಸ್ನೇಹಿತರೆ, ಇಲ್ಲಿಯವರೆಗೆ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಇದೇ ಥರ ನಿಮಗೆ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಕರ್ನಾಟಕ ಟಿ ಇ ಟಿ ಇರ್ಬೋದು, G P S T R P S T R ಈ ಥರ ಹಲವಾರು ಎಕ್ಸಾಮ್ಸ್ಗಳ ಒಂದು ಪೂರ್ವ ತಯಾರಿಗಾಗಿ ನಮ್ಮ ಒಂದು Mass Study Academy ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಆದಷ್ಟು ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀವಿ. ಧನ್ಯವಾದ.